Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಲಾಂಗ್ ಫ್ರಾಕು ಸ್ಟಿಚಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಕಟ್ಟಿಂಗ್ ವಿಡಿಯೋ ಅವಾಗೆ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ನಿಮಗೆ ಯಾವ ಥರ ಕಟ್ ಮಾಡಿ ಸ್ಟಿಚ್ ಮಾಡೋದಂತ ಅರ್ಥ ಆಗುತ್ತೆ. ಈಗ ಬನ್ನಿ ಯಾವ ಥರ ಸ್ಟಿಚ್ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ನೋಡಿ ಬ್ಯಾಕ್ ಪಾರ್ಟ್ನ ತಗೊಂಡು ಮೇನ್ ಪೀಸ್ ಮೇಲೆ ಲೈನಿಂಗ್ನ ಇಟ್ಕೊಂಡು ಈ ಥರ ನೆಕ್ಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಮೇನ್ ಪೀಸ್ ಬಂದುಬಿಟ್ಟು ಟಾಪ್ ಸೈಡ್ ಇರೋದು ಮೇಲೆ ಬರಬೇಕು, ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಈ ಥರ ನೆಕ್ ಸುತ್ತಲೂ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈ ಥರ ಸ್ಟಿಚ್ ಹಾಕೊಂಡ ನಂತರ ಲೈನಿಂಗ್ ಯಾವ ಥರ ಇದೆಯೋ ಅದೇ ಥರನೇ ಕಟ್ ಮಾಡ್ಕೊಬೇಕು. ಮೇನ್ ಪೀಸ್ನ ನೋಡಿ ಇದೇ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಈ ಥರ ನ್ಯಾಚ್ ಹೊಡ್ಕೊಳ್ಳಿ. ಅಲ್ಲಲ್ಲಿ ಈ ಥರ ನ್ಯಾಚ್ ಹೊಡ್ಕೊಂಡ್ರೆ ನಮಗೆ ರೌಂಡ್ ಶೇಪು ನೀಟಾಗಿ ತಿರುಗುತ್ತೆ. ಇದನ್ನು ಲೈನಿಂಗ್ನ ಇನ್ಸೈಡಿಗೆ ತಿರುಗಿಸ್ಬಿಟ್ಟು ಈ ಥರ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಇನ್ಸೈಡ್ ಪೀಸು ಟಾಪ್ ಸೈಡಿಗೆ ಕಾಣಿಸ್ಬಾರ್ದು, ಟಾಪ್ ಸೈಡ್ದು ಇನ್ಸೈಡಿಗೆ ಕಾಣಿಸ್ಬಾರ್ದು. ಎರಡನ್ನೂ ಈ ಥರ ಸಮ ಇಟ್ಕೊಂಡು ಕಿನಾರಿ ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ ಯಾವ ಥರ ಇರುತ್ತೋ ಅದೇ ಥರನೇ ಈ ಥರ ತಿರುಗಿಸ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಲೈನಿಂಗ್ ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಲೂಸ್ ಬಿಡಬಾರ್ದು ಲೈನಿಂಗ್ನ. ಈ ಥರ ಫ್ಲಾಟ್ ಮಾಡ್ಕೊತ ಸುತ್ತಲೂ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಎಕ್ಸ್ಟ್ರಾ ಇರುವಂತಹ ಮೇನ್ ಪೀಸ್ನ ಲೈನಿಂಗ್ ಸಮಕ್ಕೆ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಪೇಪರ್ ಕ್ಯಾನ್ವಾಸ್ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಈಗ ನೆಕ್ಕು 3.5 ತಗೊಂಡಿದ್ದೀನಿ. ಅಗಲ ಬಂದುಬಿಟ್ಟು, ಉದ್ದ ಬಂದುಬಿಟ್ಟು 2.5 ತಗೊಂಡಿದ್ದೀನಿ. ತಗೊಂಡು ಇದನ್ನು ಒಂದು ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಡ್ರಾ ಮಾಡ್ಕೊಂಡ ನಂತರ ನೋಡಿ ಈ ಥರ ಬೋಟ್ ನೆಕ್ನ ಡ್ರಾ ಮಾಡಿಕೊಂಡು ಈ ಥರ ಕೆಳಗಡೆ 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಉದ್ದ ಬಂದುಬಿಟ್ಟು 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇದನ್ನು ಒಂದು ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಕೆಳಗಡೆ ಎಷ್ಟು ಅಗಲ ತಗೊಂಡಿರ್ತೀವೋ ಮೇಲೆ ಅಷ್ಟೇ ಅಗಲ ತಗೋಬೇಕು. ಈ ಥರ ತಗೊಂಡು ಒಂದು ಬಾಕ್ಸ್ ಶೇಪ್ನ ಮಾಡಿಕೊಂಡು ಇದರಲ್ಲಿ ನೋಡಿ ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಥರ ರೌಂಡ್ ಶೇಪ್ನ ಡ್ರಾ ಮಾಡಿಕೊಂಡು ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊಬೇಕು.
ಈ ಥರ ಕಟ್ ಮಾಡ್ಕೊಂಡ ನಂತರ ನೆಕ್ ಸುತ್ತಲೂ 1 ಇಂಚು ಇರೋ ಥರನ ಈ ಥರ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನು 1 ಇಂಚು ಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಲೈನಿಂಗ್ ಪೀಸ್ ಮೇಲೆ ಈ ಥರ ಇಟ್ಕೊಂಡು ಇದನ್ನು ಐರನ್ ಮಾಡ್ಕೊಬೇಕು. ನಾನೀಗ ಇದನ್ನು ಐರನ್ ಮಾಡ್ಕೊಂಡು ಬಂದಿದ್ದೀನಿ. ಐರನ್ ಮಾಡಿಕೊಂಡು ಸುತ್ತಲೂ ಒಂದು 1/4 ಇಂಚು ಬಟ್ಟೆ ಬಿಟ್ಬಿಟ್ಟು ನೆಕ್ ಸುತ್ತಲೂ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ಇದನ್ನು ನೆಕ್ ಮೇಲಕ್ಕೆ ಈ ಥರ ಫೋಲ್ಡ್ ಮಾಡಿಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಇದನ್ನು ಈ ಥರ ಅಟ್ಯಾಚ್ ಮಾಡ್ಕೊಬೇಕು. ಬ್ಯಾಕಿಗೆ ಫಸ್ಟ್ ಲೈನಿಂಗ್ ಇಕ್ಕಿ ಲೈನಿಂಗ್ ಮೇಲೆ ಈ ಥರ ಮೇನ್ ಪೀಸ್ ಇಕ್ಕಿ ಮೇನ್ ಪೀಸ್ ಮೇಲೆ ನೆಕ್ನ ಇಕ್ಕಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕ್ಕೊಂಡು ಈಗ ನೋಡಿ ಈ ಥರ ನ್ಯಾಚ್ ಹೊಡ್ಕೊಬೇಕು. ನ್ಯಾಚ್ ಹೊಡ್ಕೊಂಡು ಇದನ್ನು ಇನ್ಸೈಡಿಗೆ ತಿರುಗಿಸ್ಬಿಡಬೇಕು. ಶೇಪ್ನ ನೀಟಾಗಿ ಎತ್ಕೊಳ್ಳಿ. ಈ ಥರ ಇನ್ಸೈಡಿಗೆ ತಿರುಗಿಸ್ಬಿಟ್ಟು ಒಂದು ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಇನ್ಸೈಡ್ ಪೀಸು ಟಾಪ್ ಸೈಡಿಗೆ ಕಾಣಿಸ್ಬಾರ್ದು, ಟಾಪ್ ಸೈಡ್ ಪೀಸು ಇನ್ಸೈಡಿಗೆ ಕಾಣಿಸ್ಬಾರ್ದು. ಆ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೆಕ್ ಯಾವ ಥರ ಇರುತ್ತೋ ಅದೇ ಥರನೇ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಈಗ ಮೇನ್ ಪೀಸ್ನ ತೆಗೆದುಬಿಟ್ಟು ನೆಕ್ಕು ಇನ್ಸೈಡು ಲೈನಿಂಗ್ ಮೇಲೆ ಇಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಅಲ್ಲಿ ಟ್ಯಾಗ್ನ ಕಟ್ಕೊಬೇಕು ನೆಕ್ ಹತ್ರ. ಈಗ ಲೈನಿಂಗ್ನ ಸುತ್ತಲೂ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಲೈನಿಂಗ್ ಸಮಕ್ಕೇ ಕಟ್ ಮಾಡ್ಕೊಳ್ಳಿ ಮೇನ್ ಪೀಸ್ನ. ನೋಡಿ ಈ ಥರ ಕಟ್ ಮಾಡ್ಕೊಂಡ ನಂತರ ಡಾಟ್ ಹಾಕ್ಕೊತಾ ಇದ್ದೀನಿ ಬ್ಯಾಕ್ಗೆ. ಒಂದು ಟೆನ್ಷನ್ ಮಾರ್ಜಿನ್ ಇಟ್ಕೊಂಡು ಡಾಟ್ ಹಾಕ್ಕೊಳ್ಳಿ. ಉದ್ದ ಬಂದುಬಿಟ್ಟು ಒಂದು 4 ಇಂಚು ಉದ್ದ ಇದ್ದರೆ ಸಾಕು. ಡಾಟ್ ಉದ್ದ 4 ಇಂಚು, ಅಗಲ ಬಂದುಬಿಟ್ಟು ಒಂದು ಟೆನ್ಷನ್ ಮಾರ್ಜಿನ್ಗೆ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಡಾಟ್ನು ಅದೇ ಥರನೇ ಹಾಕ್ಕೊಳ್ಳಿ. ಬ್ಯಾಕಿಗೆ 2 ಡಾಟು ನೋಡಿ ಈ ಥರ ಹಾಕ್ಕೊಳ್ಳಿ. ಈಗ ಫ್ರಂಟ್ನ ತಗೊಂಡು ಈ ಥರ ಸಮಕ್ಕೆ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ಎಷ್ಟು ಕಚ್ಚಾ ತೊಗೊಂಡಿರ್ತೀವೋ ಅಷ್ಟು ಬಿಟ್ಟು ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಹತ್ರ ಫೋಲ್ಡ್ ಮಾಡಿಕೊಂಡು ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಳ್ಳಿ. ಇದು ಅಷ್ಟೇ 3.5 ಇಂಚು ಅಥವಾ 4 ಇಂಚು ಉದ್ದ ಇರೋ ಥರ ಸ್ಟಿಚ್ ಹಾಕ್ಕೊಳ್ಳಿ.
ಇನ್ನೊಂದು ಸೈಡು ಅದೇ ಥರನೇ ಸ್ಟಿಚ್ ಹಾಕ್ಕೊಳ್ಳಿ. ಫ್ರಂಟಿಗೆ ಎರಡು, ಬ್ಯಾಕಿಗೆ ಎರಡು ಸ್ಟಿಚ್ ಬರುತ್ತೆ ಡಾಟು. ಈ ಥರ ಹಾಕ್ಕೊಂಡ ನಂತರ ಇದು ಹಾರ್ಮೋಲ್ ಸೈಡಿಂದನೂ ಒಂದು ಟೆನ್ಷನ್ ಮಾರ್ಜಿನ್ಗೆ ಡಾಟ್ ಹಿಡ್ಕೊತಾ ಇದ್ದೀನಿ. ಈ ಥರ ಟೆನ್ಷನ್ ಮಾರ್ಜಿನ್ಗೆ ಡಾಟ್ ಹಿಡ್ಕೊತ ನಾವು ಕೆಳಗಡೆ ಡಾಟ್ ಹಿಡ್ದಿರ್ತೀವಲ್ಲ, ಅದಕ್ಕೇ ಇದನ್ನು ಜಾಯಿಂಟ್ ಮಾಡ್ಕೊಬೇಕು. ಈ ಥರ ಮಾಡ್ಕೊಳೋದ್ರಿಂದ ಪ್ರಿನ್ಸೆಸ್ ಕಟ್ ಥರ ಬರುತ್ತೆ, ಚೆನ್ನಾಗಿರುತ್ತೆ ಫ್ರಂಟು. ನೋಡಿ, ಈ ಥರ ಎರಡನ್ನೂ ಈ ಥರ ಜಾಯಿಂಟ್ ಮಾಡ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರನೇ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಎರಡು ಈ ಥರ ಸ್ಟಿಚ್ ಹಾಕ್ಕೊಳ್ಳಿ ಫ್ರಂಟಿಗೆ. ನೋಡಿ, ಈ ಥರ ಪ್ರಿನ್ಸೆಸ್ ಕಟ್ ಥರ ಬರುತ್ತೆ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಈಗ ಫ್ರಂಟು ಬ್ಯಾಕ್ನ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಮೇನ್ ಪೀಸ್ ಎರಡು ಒಂದೇ ಸೈಡ್ ಬರೋ ಥರ ಇಟ್ಕೊಂಡು ಲೈನಿಂಗ್ ಬಂದುಬಿಟ್ಟು ಮೇಲೆ ಬರಬೇಕು. ಈ ಥರ ಇಟ್ಕೊಂಡು ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ರಫ್ ಮಾಡ್ಕೊಳ್ಳಿ. ನೆಕ್ ಸೈಡು ಈ ಥರ ರಫ್ ಮಾಡ್ಕೊಳ್ಳಿ. ರಫ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ ಫ್ರಂಟು ಬ್ಯಾಕು. ಬ್ಯಾಕ್ಗೆ ಬಂದುಬಿಟ್ಟು ಡೋರಿ ಕಟ್ಕೊಬೇಕು ಆ ಶೇಪ್ ಹತ್ರ. ಬಾಟಮ್ ಪೀಸ್ನ ತಗೊಂಡು ನಾವು ಕಟ್ ಮಾಡಿಟ್ಟಿರುವಂತಹ ಬಾರ್ಡರ್ನ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಸ್ಟ್ರೈಟಾಗಿ ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸ್ಟಿಚ್ ಹಾಕ್ಕೊಂಡ ನಂತರ ನಾವು ಕಟ್ ಮಾಡಿಟ್ಟಿರುವಂತಹ ನೋಡಿ ಈ ಪೀಸ್ನ ಜಾಯಿಂಟ್ ಮಾಡ್ಕೊಬೇಕು. ನಾವು ಕಟ್ ಮಾಡಿದ್ವಲ್ಲ ಆ ಪೀಸ್ನೆಲ್ಲನೂ ಈ ಥರ ಎರಡೆರಡನ್ನ ಇಟ್ಕೊಂಡು ಇನ್ಸೈಡ್ ಸೈಡಿಂದ ಸ್ಟಿಚ್ ಹಾಕ್ಕೊಬೇಕು. ಟಾಪ್ ಸೈಡ್ ಸ್ಟಿಚ್ ಬರಬಾರ್ದು ನಮಗೆ, ಇನ್ಸೈಡು ಸ್ಟಿಚ್ ಬರಬೇಕು. ಆ ಥರ ಸ್ಟಿಚ್ ಹಾಕ್ಕೊಂಡು ಅದ್ರ ಮೇಲೇ ಇನ್ನೊಂದನ್ನು ಸ್ಟಿಚ್ ಹಾಕ್ಕೊಬೇಕು. ಇದೇ ಥರನೇ ಎಲ್ಲ ಪೀಸ್ನ ಜಾಯಿಂಟ್ ಮಾಡ್ಕೊಬೇಕು. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಬೇಕು. ಟಾಪ್ ಸೈಡು ಈ ಥರ ಇರಬೇಕು, ಇನ್ಸೈಡು ನಮಗೆ ಸ್ಟಿಚ್ ಇನ್ಸೈಡ್ ಹೋಗಬೇಕು. ಆ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಾಟಮ್ ಸೈಡಿಂದ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಬಾಟಮ್ ಸೈಡಿಂದ ಸ್ಟಿಚ್ ಮಾಡ್ಕೊಂಡ್ರಿಂದ ಮೇಲ್ಗಡೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ನಾವು ಕಟ್ ಮಾಡ್ಕೊಬೋದು. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊತ ಬನ್ನಿ.
ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ತಾಯಿದ್ದೀನಿ. ಅದೇ ಸ್ಟಿಚ್ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಎಲ್ಲನೂ ಇದೇ ಥರನೇ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫ್ರಂಟ್ಗೊಂದು ಬ್ಯಾಕ್ಗೊಂದು ಬರುತ್ತೆ ಇದು. ನೋಡಿ, ಈ ಥರ ಎಲ್ಲನೂ ಸ್ಟಿಚ್ ಮಾಡ್ಕೊಂಡ ನಂತರ ಈಗ ಲೈನಿಂಗ್ನ ತಗೊಂಡು ಲೈನಿಂಗ್ಗೆ ನಾವು ಜಾಯಿಂಟ್ ಕಟ್ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ಕಮ್ಮಿ ಇರೋ ಪೀಸ್ನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಒಂದು ಟೆನ್ಷನ್ ಮಾರ್ಜಿನಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಸಮ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಬೇಕು. ಈಗ ಇನ್ನೊಂದು ಸೈಡಿಗೆ ತಗೊಂಡು ಇನ್ನೊಂದು ಸೈಡನ್ನು ಜಾಯಿಂಟ್ ಮಾಡ್ಕೊಬೇಕು. ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಎರಡು ಸೈಡನ್ನು ಇದೇ ಥರನೇ ಜಾಯಿಂಟ್ ಮಾಡ್ಕೊಬೇಕು. ಈ ಥರ ಜಾಯಿಂಟ್ ಮಾಡ್ಕೊಂಡ ನಂತರ ಬಾಟಮ್ನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಫಸ್ಟು ಒಂದು ಫೋಲ್ಡ್ ಮಾಡ್ಕೊಬೇಕು, ಅದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಇದೇ ಥರನೇ ಎರಡು ಲೈನಿಂಗು ಸ್ಟಿಚ್ ಹಾಕ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಹಾಕ್ಕೊಳ್ಳಿ. ಇದು ಶೇಪ್ ಇರುತ್ತಲ್ಲ, ರೌಂಡ್ ಶೇಪು, ಅದಕ್ಕೇ ಸ್ವಲ್ಪ ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇದೇ ಥರನೇ ಇನ್ನೊಂದು ಸೈಡನ್ನು ಸ್ಟಿಚ್ ಹಾಕ್ಕೊತಾ ಇದ್ದೀನಿ.
ಎರಡು ಸೈಡನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಬಾಟಮ್ಗೆ ಲೈನಿಂಗ್ ಸೈಡು ನೋಡಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಲೈನಿಂಗ್ ತಗೊಂಡು ಅದ್ರ ಮೇಲೆ ಮೇನ್ ಪೀಸ್ನ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಲೈನಿಂಗ್ ಸೈಡಿಗೆ ಇನ್ಸೈಡ್ ಪೀಸ್ ಇಟ್ಕೊಂಡು ಟಾಪ್ ಸೈಡ್ದು ನೋಡಿ ಈ ಥರ ಮೇಲೆ ಬರೋ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಸಮ ಇಟ್ಕೊಂಡು ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರನೇ ಅಟ್ಯಾಚ್ ಮಾಡ್ಕೊಬೇಕು. ಫಸ್ಟು ಲೈನಿಂಗ್ನ ಇಟ್ಕೊಂಡು ಅದ್ರ ಮೇಲೆ ಮೇನ್ ಪೀಸ್ನ ಇಟ್ಕೊತಾ ಇದ್ದೀನಿ. ಮೇನ್ ಪೀಸ್ ಬಂದುಬಿಟ್ಟು ನಮಗೆ ಸೀದಾ ಇರೋದು ಮೇಲೆ ಬರೋ ಥರ ಇಟ್ಕೊಂಡಿದ್ದೀನಿ. ಲೈನಿಂಗ್ ಸೈಡಿಗೆ ಇನ್ಸೈಡ್ ಪೀಸ್ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಳ್ಳಿ ಸ್ಟ್ರೈಟಾಗಿ. ನೋಡಿ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಎರಡು ಸೈಡನ್ನು ಸ್ಟಿಚ್ ಹಾಕಿದ ನಂತರ ಈಗ ಬಾಡಿ ಪೀಸ್ನ ತಗೊಂಡು ಬಾಟಮ್ಗೆ ಅಟ್ಯಾಚ್ ಮಾಡ್ಕೊಬೇಕು. ಸೀದಾ ಸೀದಾ ಎರಡು ಒಂದು ಸೈಡ್ ಬರಬೇಕು. ನೋಡಿ ಉಲ್ಟಾ ಇರೋದು ಮೇಲೆ ಬರೋ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಅದೇ ಥರನೇ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಫ್ರಂಟು ಬ್ಯಾಕು ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ಳಿ. ಬ್ಯಾಕ್ ಅಟ್ಯಾಚ್ ಮಾಡಿದ್ದಾಗಿದೆ. ಈಗ ಫ್ರಂಟ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಥರ ಅಟ್ಯಾಚ್ ಮಾಡಿಕೊಂಡು ಟಾಪ್ ಸೈಡಿಂದ ಇನ್ಸೈಡ್ ಇರೋಂಥ ರಾಯ್ ಎಡ್ಜನ್ನ ಮೇಲಕ್ಕೆ ಬಾಡಿ ಸೈಡ್ಗೆ ತಿರುಗಿಸ್ಬಿಟ್ಟು ಕಿನಾರಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅದೇ ಥರನೇ ಇನ್ನೊಂದು ಸೈಡನ್ನು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಸ್ಲೀವ್ ತಗೊಂಡು ಸ್ಲೀವ್ನ ಈ ಥರ ಫ್ರಿಲ್ ಇಟ್ಕೊತಾ ಇದ್ದೀನಿ. ಫಸ್ಟು ಕೆಳಗಡೆ ಸೈಡು ಫ್ರಿಲ್ನ ಇಟ್ಕೊಬೇಕು. ನಾವು ನ್ಯಾಚ್ ಹೊಡೆದಿರ್ತೀವಲ್ಲ, ಆ ನ್ಯಾಚಿಂದ ಈ ಕಡೆ ನ್ಯಾಚ್ವರೆಗೂ ಈ ಥರ ಫ್ರಿಲ್ ಇಟ್ಕೊಬೇಕು. ಈಗ ಮೇಲ್ಗಡೆ ಸೈಡು ಅದೇ ಥರನೇ ಫ್ರಿಲ್ನ ಇಟ್ಕೊಬೇಕು. ಕೆಳಗಡೆ ಇಟ್ಟಿರ್ತೀವಲ್ಲ ಅದಕ್ಕೆ ಆಪೋಸಿಟ್ ಸೈಡು ಮೇಲ್ಗಡೆ ಸೈಡು ಫ್ರಿಲ್ ಇಟ್ಕೊಬೇಕು.
ನೋಡಿ, ಈ ಥರ ಫ್ರಿಲ್ನ ಇಟ್ಕೊಂಡ ನಂತರ ಈ ಥರ ಪಟ್ಟಿ ಪೀಸ್ನ ಕಟ್ ಮಾಡಿಕೊಂಡು ಅದನ್ನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಇನ್ಸೈಡಿಂದ ಜಾಯಿಂಟ್ ಮಾಡ್ಕೊಬೇಕು. 2 ಇಂಚ್ ಅಗಲಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದ ಬಂದುಬಿಟ್ಟು ನಮಗೆ ಸ್ಲೀವ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ಕಟ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡಿಕೊಂಡು ಇದು ರಾಯ್ ಎಡ್ಜನ್ನ ನಾವು ಈ ಥರ ತಿರುಗಿಸ್ಬಿಟ್ಟು ಸ್ಟಿಚ್ ಹಾಕ್ಕೊಬೇಕು. ಬಾಡಿ ಸೈಡಿಗೆ ತಿರುಗಿಸ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಅದನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಬೇಕು. ಟಾಪ್ ಸೈಡಿಗೆ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಟಾಪ್ ಸೈಡಿಗೆ ಫೋಲ್ಡ್ ಮಾಡಿಕೊಂಡು ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇನ್ಸೈಡ್ ಪೀಸು ಟಾಪ್ ಸೈಡಿಗೆ ಕಾಣಿಸ್ಬಾರ್ದು, ಆ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಎರಡು ಸ್ಲೀವ್ನು ಇದೇ ಥರನೇ ರೆಡಿ ಮಾಡ್ಕೊಬೇಕು. ಈಗ ಎರಡು ಸ್ಲೀವ್ ರೆಡಿ ಮಾಡ್ಕೊಂಡ ನಂತರ ಸ್ಲೀವ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಒಂದು ಟೆನ್ಷನ್ ಮಾರ್ಜಿನಿಗೆ ಸ್ಲೀವ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡು ಅದೇ ಥರ ಅಟ್ಯಾಚ್ ಮಾಡಿಕೊಂಡು ಈಗ ಸೈಡ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸೈಡಿಗೆ ನಾವು ಎಷ್ಟು ಕಚ್ಚಾ ಬಿಟ್ಟಿರ್ತೀವೋ ಆ ಕಚ್ಚಾಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಎರಡು ಸೈಡು ಇದೇ ಥರನೇ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಸೈಡ್ ಅಟ್ಯಾಚ್ ಮಾಡಿಕೊಂಡೆ. ನಮಗೆ ಸೈಡ್ ಅಟ್ಯಾಚ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ ಫ್ರಾಕು. ಎರಡು ಸೈಡೂ ಸೈಡ್ ಅಟ್ಯಾಚ್ ಮಾಡ್ಕೊಬೇಕು. ಈಗ ನಾನು ಎರಡು ಸೈಡೂ ಸೈಡ್ ಅಟ್ಯಾಚ್ ಮಾಡ್ಕೊಂಡ ನಂತರ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಈ ಥರ ಸೈಡ್ ಅಟ್ಯಾಚ್ ಮಾಡಾದಮೇಲೆ ಒಂದು ಸಲ ಐರನ್ ಮಾಡ್ಕೊಳ್ಳಿ, ನೀಟಾಗಿ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಸೈಡ್ ಅಟ್ಯಾಚ್ ಮಾಡಿ ಐರನ್ ಮಾಡಿದ್ದೀನಿ. ಐರನ್ ಮಾಡಿ ಹಾಕಿದ್ದೀನಿ. ಪಾಪುಗೆ ನೋಡಿ ಎಷ್ಟು ಕರೆಕ್ಟಾಗಿ ಫಿಟ್ಟಿಂಗ್ ಬಂದಿದೆ ಅಂತ. ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಯಾಕು ಈ ಥರ ಬಂದಿದೆ. ಬ್ಯಾಕ್ಗೆ ನೋಡಿ ಈ ಥರ ಡೋರಿನ ಕಟ್ಕೊಬೇಕು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ನೋಡಿ ಎಷ್ಟು ಸೂಪರಾಗಿದೆ ಫ್ರಾಕು ಅಂತ, ಕರೆಕ್ಟಾಗಿ ಫಿಟ್ಟಿಂಗ್ ಬಂದಿದೆ. Okay, bye.